ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ರಿ? ಆರಾಮಿದ್ರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದ್ರೆ ಒಬ್ಬರು ಯೂಟ್ಯೂಬರ್ ಬಗ್ಗೆ ಹೇಳಬೇಕಾಗಿತ್ತು. ಯೂಟ್ಯೂಬರ್ ಅಂದರೆ ನಿಮಗೂ ಗೊತ್ತಿರ್ಬೋದು, ಸಾವಿತ್ರಿ ಲೈಫ್ ಸ್ಟೈಲ್ ಅಂತ ಹೇಳಿಬಿಟ್ಟು ಮುದ್ದೆ ಬೇಹಾಳದವರು. ಅವರು ಅವ್ರ ಕಡೆಯಿಂದ ನಾನು ಸೀರೆ ತರಿಸಿದ್ದೀನಿ. ಅದು ಯಾವ ಥರ ಇದ್ದಾವೆ, ಹೇಗಿದ್ದಾವೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ ನೋಡಿ ಸ್ನೇಹಿತರೆ. ಅಮ್ಮ ಬಂದು ಕುಂತಾಳ ನೋಡ್ರಿ. ಅಮ್ಮಗೆ ತೋರಿಸಿದೆ ನನ್ನ ಸೀರೆನ.
ಹ್ಞೂ, ಚಂದ ಅವ್ರಿ ಸೀರೆ, ಚಂದ ರೀ. ನಿಮ್ಮ ಭಾವನ್ಕ ನಿಮ್ಮ ಗುಣಕ್ಕೆ ಹಾಕಿ ಎಲ್ಲ ಒಟ್ಟು ಚಂದ.
ಅವ್ರು ಸಾವಿತ್ರಿ ಸೀರೆ ಕಳಿಸ್ಕೊಟ್ಟಾಳ. ಆಮೇಲೆ ನೈಟಿ ನೋಡಿ, ಆಮೇಲೆ ಒಂದು ನೈಟಿ ಇದೆ. ನನ್ನ ನೈಟಿ ಇಷ್ಟ ಆಯಿತು, ನೈಟಿ. ಆಮೇಲೆ ಈ ಸೀರೆ ಇದೆ ನೋಡಿ, ಇದು ಬ್ಲೌಸ್ ಪೀಸು. ಈ ಥರ ಬ್ಲೌಸ್ ಪೀಸ್ ಬಂದಿದೆ. ಸೀರೆ ಮಾತ್ರ ಈ ಥರ ಇದೆ. ನನ್ನ ಸೀರೆ ಇಷ್ಟ ಆಗಿತ್ತು
ಹ್ಞೂ.
ನೋಡಿ. ಈ ಸೀರೆ ನೈಟಿ ಇಷ್ಟ ಆಯಿತು ನನಗೆ. ಆಮೇಲೆ ಇವು ಡೈಲಿ ವೇರ್ಗೆ ಅಂತ ಹೇಳ್ಬಿಟ್ಟು ಈ ಥರ ಸೀರೆ ಇದಾವೆ. ಇವು ಡೈಲಿ ಯೂಸ್ ಮಾಡೋದಕ್ಕೆ ನಡಿತೈತಿ. ಆಮೇಲೆ ಇವು ಒಂದು ಜೋಡಿ ಸೀರೆ ಕಳಿಸ್ಕೊಟ್ಟಾರ. ಓಕೆ ಸ್ನೇಹಿತರೆ, ಈ ಥರ ಇದಾವೆ ನೋಡಿ. ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ, ಏನಪ್ಪ ಅಂತಂದ್ರೆ ಸಾವಿತ್ರಿ ಲೈಫ್ ಸ್ಟೈಲ್ ಅಂತ ಅವರು ಯೂಟ್ಯೂಬ್ ಚಾನಲ್ ಇದೆ. ನೀವು ಕೂಡ ಅವರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ಬೋದು. ಇದು ಯಾವ ಸ್ಪಾನ್ಸರ್ ವಿಡಿಯೋ ಅಲ್ಲ, ಅಡ್ವರ್ಟೈಸ್ಮೆಂಟ್ ಅಲ್ಲ, ಯಾವುದು ಅಲ್ಲ. ನಾನು ತರಿಸಿದ್ದೀನಲ್ವ, ಇದು ನಿಮಗೂ ಒಂದು ಯೂಸ್ಫುಲ್ ಆಗಲಿ ಅನ್ನೋದಕ್ಕೋಸ್ಕರ. ಅವರು ಕೊರಿಯರ್ ಮಾಡ್ತಾರೆ, ಫ್ರೀ ಶಿಫ್ಟಿಂಗ್ ಇರ್ತೈತಿ, ಯಾವುದೇ ಚಾರ್ಜ್ ಇರಂಗಿಲ್ಲ. ಏನು ಚಾರ್ಜ್ ಇದ್ರೂ ಕೊರಿಯರ್ ಮಾಡೋದು ಅವ್ರ ಕಡೆ ಉಳಿದದ್ದು ನೋಡಿ. ಈ ಥರ ಸೀರೆ ಕಳಿಸ್ಕೊಟ್ಟಿದ್ರೆ ಈ ಸೀರೆ ನಿಮ್ಗೆ ಹೆಂಗೆ ಅನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಹಾಕಿ ತಿಳಿಸ್ರಿ. ಹಾಗೆ ಸ್ನೇಹಿತರೆ, ಹೇಳಬೇಕು ಅಂದರೆ ನಾವು ಈ ಸದ್ ಅಂಗಡಿಗೆ ಹೋಗಿ ಹೇಳಿದ ರೇಟಿಗೆ ತರೋದಕ್ಕಿಂತ ಇಂಥರ ಹತ್ರ ಒಂದು ಪರ್ಚೇಸ್ ಮಾಡಿರಿ. ಯಾಕಂದರೆ ಅವ್ರ ಫ್ಯಾಮ್ಲಿನೂ ನಡಿತೈತಿ, ಅವ್ರ ಫ್ಯಾಮ್ಲಿಗೋಸ್ಕರ, ಹೌದಿಲ್ಲಮ್ಮ? ಅವ್ರ ಕುಟುಂಬನೂ ನಡಿತೈತಿ.
ಹ್ಞೂ, ನಡೀತದೆ.
ಇನ್ನು ಯಾಕಂದ್ರೆ ಪಾಪ ಅವ್ರಿಗೆ ಯಜಮಾನ್ರಿಲ್ಲ, ಎರಡು ಮಕ್ಳು ತಗೊಂಡು ರಟ್ಟಿ ಮೇಲೆ ಎಲ್ಲನೂ ಮಾಡ್ತಾರ.
ಹ್ಞೂ, ಬದುಕ್ತಾರೆ. ಹ್ಞೂ ರೀ.
ಆಕಿ ಜೀವನ ನೋಡಿ ನನ್ಗೊಂಥರ ಹಳಾಳಾಯ್ತು.
ಹಾಂ, ಹಂಗಾಗದಲ್ರಿ ಮತ್ತೆ.
ಹಳಾಳಾದದಕ್ಕಾಗಿ ನಾನು ಆರ್ಡ್ರ್ ಕೊಟ್ಟು ತರಿಸ್ಕೊಂಡಿದ್ದು. ಅದಕ್ಕೆ ಸ್ನೇಹಿತರೆ, ನೀವು ಅಂಗಡಿಗೆ ಹೋಗಿ ಕೇಳಿದಷ್ಟು ದುಡ್ಡು ಕೊಟ್ಟು ತರೋದಕ್ಕಿಂತ ಅವ್ರ ಹತ್ರ ಹೋಗಿ ಪರ್ಚೇಸ್ ಮಾಡಿ. ಹೋಗಿ ಅಲ್ಲ, ಅವರು ಫೋನಲ್ಲೇ ಎಲ್ಲ ವೀಡಿಯೋ ಹಾಕ್ತಿರ್ತಾರೆ, ನೋಡಿಬಿಟ್ಟು ಅವ್ರು ಸ್ಕ್ರೀನ್ಶಾಟ್ ಹಾಕಿದರೆ, ವಾಟ್ಸಪ್ ನಂಬರ್ ಕೊಟ್ಟಿರ್ತಾರೆ, ಸ್ಕ್ರೀನ್ಶಾಟ್ ಹಾಕಿದರೆ ಅವ್ರು ಕಳಿಸ್ಕೊಡ್ತಾರೆ ನಿಮಗೆ. ನೋಡಿ, ನನಗೆ ಮಾತ್ರ ಈ ಥರ ಅನಿಸ್ತು. ನಾವು ಅಂಗಡಿಗೆ ಹೋಗ್ಬಿಟ್ಟು ಅವ್ರು ಕೇಳಿದಷ್ಟು ದುಡ್ಡು ಕೊಟ್ಟು ತರೋದಕ್ಕಿಂತ ಇವ್ರ ಹತ್ರ ನಾವು ಪರ್ಚೇಸ್ ಮಾಡಿದರೆ ಅವ್ರ ಫ್ಯಾಮ್ಲಿಗೆ ಒಂದು ಹೆಲ್ಪ್ ಆಗುತ್ತೆ ಅನ್ನೋದು ಒಂದು ಅಷ್ಟೇ ನಾನು ನಿಮಗೆ ಕೇಳ್ತಾ ಇರೋದು. ಸೀರೆ ಮಾತ್ರ ಕ್ವಾಲಿಟಿ ಮಾತ್ರ ಚಂದ ಐತಿ, ಸೂಪರ್ ಕ್ವಾಲಿಟಿ. ಆಮೇಲೆ ನನಗೆ ಇದು ಇಷ್ಟ ಆಯಿತು. ಈ ಸೀರೆ ನಿಮ್ಗೆ ಹೆಂಗಿದೆ ಅಂತೇಳಿ ಕಮೆಂಟ್ ಬಾಕ್ಸ್ನಾಗ ಒಂದು ಕಮೆಂಟ್ ಹಾಕಿ ತಿಳಿಸ್ರಿ. ಆಮೇಲೆ ನೈಟಿ ಕೂಡ ನನಗೆ ಭಾಳ ಇಷ್ಟ ಆಯ್ತು ಇದು.
ನೋಡಿ, ಈ ಥರ ನೈಟ್ ಇದೆ.
ಚಂದ.
Thank you Savitri, thank you so much. ಎಲ್ಲ ಕರೆಕ್ಟಾಗಿ ಬಂದವು
ಹ್ಞೂ.
ನೋಡಿ. ನನಗೆ ಭಾಳ ಇಷ್ಟ ಆಯ್ತು ಅದು ಸೀರೆ.
ಹ್ಞೂ, ಚಂದ ಅದ ರೀ ಸೀರೆ.
ಇದು ಬ್ಲೌಸ್ ಪೀಸ್ ಈ ಥರ ಇದೆ. ಆಮೇಲೆ ಇವು ಡೈಲಿ ವೇರಿಗೆ ನಡೀತಾವೆ. ಇವು ಡೈಲಿ ಯಾರು ಸೀರೆ ಉಟ್ಕೊತಾರಲ್ಲ ಸೀರೆ.
ಚಂದ.
ಇದು ಕ್ವಾಲಿಟಿ ಮಾತ್ರ ಸೂಪರ್ ಕ್ವಾಲಿಟಿ. ನೂಲು ಮಸ್ತ್ ಐತಿ, ನೂಲು ಮಾತ್ರ ಭಾಳ ಚಂದ ಐತಿ.
ಹ್ಞೂ ಹ್ಞೂ. ಏನು ಹಿಂಗೆ ಉರಿ ಇರೋದಿಲ್ಲ, ಮುದ್ದೆ ಆಗಲ್ಲ. ಘಮ ಕಡಿತನ ಇಷ್ಟೇ ಬರ್ತಾವೆ ರೀ ಸೀರೆ.
ಭಾಳ ನೂಲು ಮಾತ್ರ ಭಾಳ ಮೆದು, ಭಾಳ ಸಾಫ್ಟ್ ಐತಿ ನೋಡಿ.
ಹ್ಞೂ. ಮತ್ತು
ಈ ಇಷ್ಟೇ ಮುದ್ದೆ ಮಾಡಿದ್ರೆ ಇಷ್ಟೇ ಇಷ್ಟ ಆಗುತ್ತೆ.
ಮುದ್ದೆ ಭಾಳ ಸೀರೆ ಭಾರಿ ಇರ್ತಾವೆ ರೀ. ಚಂದ.
ಅವರು ಇದರಿಂದ ಚಡಚಣ ಅಲ್ಲಿ ಬೇರೆ ಬೇರೆ ಕಡೆಯಿಂದ ಎಲ್ಲ ಕಡೆಯಿಂದ ತರಿಸ್ತಾರಂತ.
ಹಾಂ, ಅಲ್ಲಿ ತರ್ತಾರೆ. ಹಾಂ.
ಅಂದ್ರೆ ಸೀರೆ ಮಾತ್ರ ಕ್ವಾಲಿಟಿ ಚಲೋ ಅದಾವ.
ಮತ್ತು.
ಓಕೆ ಸ್ನೇಹಿತರೆ, ನಾನು ನಿಮ್ಗೆ ಕೇಳೋದಿಷ್ಟೇ, ನೀವು ಅವರ ಚಾನಲ್ಗೆ ಹೋಗಿ <clears throat> subscribe ಆಗಿ ಅವ್ರ ವಿಡಿಯೋಗಳು ನೋಡಿಬಿಟ್ಟು ನೀವು ಆರ್ಡ್ರ್ ಮಾಡ್ಬೋದು, ನೀವು ತರಿಸ್ಕೋಬೋದು.
ಹ್ಞೂ.
ನಂದು ಇದು ಒಂದೇ ನೋಡಿ ಕೇಳ್ಕೊಳ್ಳೋದು ನಿಮ್ಗಂದರೆ, ಬೇರೆ ಕಡೆ ಹೋಗಿ ನಾವು ಕೇಳಿದಷ್ಟು ದುಡ್ಡು ಕೊಡ್ತಾರದಕ್ಕಿಂತ ಇವ್ರ ಫ್ಯಾಮ್ಲಿಗೆ ಒಂದು ಹೆಲ್ಪ್ ಮಾಡ್ದಂಗೆ ಆಗುತ್ತೆ.
ಹ್ಞೂ.
ನಾವು ಅವ್ರ ಹತ್ರ ಪರ್ಚೇಸ್ ಮಾಡಿದ್ರೆ ಅವ್ರ ಫ್ಯಾಮ್ಲಿಗೆ ಒಂದು ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಪಾಪ ತುಂಬ ಸ್ಯಾಕ್ರಿಫೈಸ್ ಮಾಡ್ತಾಳೆ, ಎರಡು ಮಕ್ಕಳು ತೊಗೊಂಡು, ಅವ್ರ ಯಜಮಾನ್ರಿಲ್ಲ, ದುಡಿಬೇಕು ಉಣ್ಬೇಕು ಆಯ್ತಾ.
ಹ್ಞೂ. ಮತ್ತು ಅಂಥರ ಬಲ್ಲೆ ಭಾವನೆ ಇರ್ತದೆ ರೀ. ಅಂಥರ ಬಲ್ಲೆ ಭಾವನೆ ಇರ್ತದೆ, ದುಡ್ದು ಉಣ್ಣೋರ ಬಲ್ಲೆ ಇರ್ತದೆ.
ಅದಕ್ಕೆ ನಾವು ಅಲ್ಲಿ ಇಲ್ಲಿ ಪರ್ಚೇಸ್ ಮಾಡೋದಕ್ಕಿಂತ ಇಂಥವ್ರ ಹತ್ರ ಒಂದು 50 ರೂಪಾಯಿ ಹೆಚ್ಚಿಗೆ ಕೊಟ್ಟು ಪರ್ಚೇಸ್ ಮಾಡ್ಬೋದು ನಾವು ಅಲ್ಲ.
ಹ್ಞೂ ಹ್ಞೂ ಹ್ಞೂ.
ಆ ದೇವ್ರು ಇರ್ತಾನೆ, ಮೆಚ್ತಾನೆ ಇಂಥ ಇದನ್ನು ಮಾಡಿದ್ರೆ ನಮಗೂ ಮುಂದೆ ಒಂದು ಕಷ್ಟ ಕಾಲಕ್ಕೆ ಒಳ್ಳೇದು ಮಾಡ್ತಾನೆ, ಅಂಥವ್ರಿಗೆ ಹೆಲ್ಪ್ ಮಾಡಬೇಕು.
ಹ್ಞೂ. ಮತ್ತು. ಹ್ಞೂ ಹ್ಞೂ. ಮಾಡ್ಬೇಕು ರೀ.
ಅದಷ್ಟೇ ನನ್ನ ಉದ್ದೇಶ.
ಮತ್ತು.
ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇರೋದು, ಪಾಪ ನೀವು ಅವ್ರ ಹತ್ರ ಪರ್ಚೇಸ್ ಮಾಡಿ ಅವ್ರಿಗೊಂದು ಹೆಲ್ಪ್ ಆಗುತ್ತೆ ನಿಮ್ಮಿಂದ ಅನ್ನೋದಷ್ಟೇ ನಂದು.
ಹ್ಞೂ
ಇದು ಯಾವ ಸ್ಪಾನ್ಸರ್ ವಿಡಿಯೋ ಅಲ್ಲ, ಅಡ್ವರ್ಟೈಸ್ಮೆಂಟ್ ಅಲ್ಲ, ಯಾವುದೂ ಅಲ್ಲ.
ಹ್ಞೂ ಹ್ಞೂ.
ಇದು ನಾನಾಗೆ ಖುದ್ದಾಗಿ ದುಡ್ಡು ಕೊಟ್ಟು ತರಿಸ್ಕೊಂಡಿರುವಂಥದ್ದು.
ಹ್ಞೂ.
ಹೇಗಿದೆ ಸ್ನೇಹಿತರೆ ಸೀರೆಗಳು ಹೆಂಗಿದಾವ ಅಂತೇಳಿ ಹೇಳ್ರಿ.
ಸೀರೆ ಅವ್ರಿ ಮೆತ್ತಗೆ.
ಚಂದದಲ್ಲ ಅಮ್ಮ?
ಚಂದ ಅದ.
ಆ ಕಲರ್ಗಿಂತ ನೂಲು ಭಾಳ ಮಸ್ತ್ ಐತಿ.
ನೂಲು ಭಾರಿ. ಈ ಕಲರ್ನು ಚಂದ ಹೋಗ್ತಾವೆ ರೀ. ಈ ಮಬ್ಬು ಕಂಡಂಗೆ ಇರ್ತಾವೆ, ಭಾರಿ ಬರ್ತಾವೆ ಸೀರೆ.
ಒಳಗೆಲ್ಲ ಈ ಥರ ಮಿಂಚು ಬಂದವ.
ಹ್ಞೂ.
ಎರಡು ಥರ ಐತಿ, ಮೇಲೆ ಒಂದು ಥರ ಐತಿ, ಕೆಳಗೆ ಬಾರ್ಡ್ರ್ ಒಂದು ಥರ ಐತಿ.
ಹ್ಞೂ ಹ್ಞೂ ಹ್ಞೂ. ಘನ ಸೀರೆ ಮೆತ್ತಗೆ.
ಇದು ಸೆರಗು ಎಲ್ಲ ಸೇಮ್ ಬಂದವ, ಡಿಸೈನ್ ಬೇರೆ ಬರೋದಕ್ಕೆ ಸ್ವಲ್ಪ.
ಹ್ಞೂ, ಇದು ಸೆರಗು. ಹ್ಞೂ ಹ್ಞೂ.
ಇದು ಸೆರಗ್ ಡಿಸೈನ್ ಬೇರೆ ಬಂದದ.
ಇದು ಬಂದದ ಬೇರೆ. ಇದು ಚಲೋ ಆಗ್ಯದ.
ಇದು ಸೆರಗ್ ಡಿಸೈನ್ ಬೇರೆ ಬಂದದ, ಅದು ಡಿಸೈನ್ ಬಂದಿಲ್ಲ, ಪೂರ್ತಿ ಹಿಂಗೆ ಬಂದದ.
ಹ್ಞೂ ಹ್ಞೂ ಹ್ಞೂ.
ಇದ್ರೊಳಗ ಇಂಥದೇ ಬ್ಲೌಸ್ ಪೀಸ್ ಆಗ್ಬೇಕು ಒಳಗ್ ಲೈನಿಂಗ್ ಹಾಕೋದಕ್ಕೆ.
ಹ್ಞೂ ಹ್ಞೂ.
ಆಮೇಲೆ ಒಳಗ್ ಲಂಗಾನು ಇದೇ ಕಲರ್ದೇ ಆಗ್ಬೇಕು.
ಇಂಥ ಕಲರೇ ಆಗ್ಬೇಕು. ಹ್ಞೂ ಹ್ಞೂ ಹ್ಞೂ.
ಬೇರೆ ಯಾವುದು ನಡೆಯಂಗಿಲ್ಲ.
ಇದು ಚಂದ ಸೀರೆ. ಹೊಸ ಅದ್ರಾಗ ಹಾಕ್ಬೇಕಾಗ್ತದೆ. ಸೀರೆ ತುಂಬ
ಹೆಂಗ ಅನಸ್ತದ?
ಚಂದ ಕಾಣ್ತದೆ.
ಚಂದ ಕಾಣ್ತದ ಕಲರ್?
ನಿನಗೆ ಒಪ್ಪದ ಒಪ್ಪಂಥ ಕಲರ್ನೇ ಅದ.
ಕಲರ್ ಚಂದ ಕಾಣ್ತದ.
ನಿನಗೆ ಘನ ಇಷ್ಟ ಇಂಥ ಸೀರೆ.
ಹ್ಞೂ.
ಚಂದ ಕಾಣ್ತದೆ.
ಇದೇ ಭಾಳ ಲುಕ್ ಅನಿಸ್ತದ.
ಹ್ಞೂ.
ಜರಿ ಬಂದದ.
ಇದು ಮಿಂಚು ಹೋಗೋದಿಲ್ಲ ರೀ.
ಹೋಗಲ್ಲ ದಾರ್ದ ಬಂದೈತಿ ಇದು.
ದಾರದಾಗ ಬಂದದ ಇದು, ಹೋಗಲ್ಲ ಇದು.
ದಾರ್ದ ಬಂದೈತಿ. ಹ್ಞೂ.
ಹ್ಞೂ.
Blouse piece.
ಇದನ್ನು ಚಂದ ಹೊಲ್ದು ಬಿಡ್ರಿ ಜಂಪರು.
ಹ್ಞೂ, ಹೊಲಿಬೇಕು.
ಎರಡು ಚಂದ ಆತ.
ಹೊಲಕ್ಕೆ ಹೋಗತ್ತ ಶೇಂಗಾ ಹರಿತಾರಂತ, ಹೊಲಕ್ಕೆ ಹೋಗತ್ತಾಳ ಈಗ ಆಕಿನು.
ಹ್ಞೂ.
ಶಾಲೆ ಅವ್ರ ಊರಾಗ ಶೇಂಗಾ ಹರಿಲಕ್ಕೆ ಹೊಂಟಾಳ.
ಅಲ್ಲಿ. ಹ್ಞೂ. ಅಯ್ಯೋ.
ಏನು ಮಾಡ್ತಿ, ಎರಡು ಮಕ್ಳು ಸಣ್ಣ ಸಣ್ಣ ಎರಡು ಮಕ್ಳವ. ಒಂದು ಅಂಗನವಾಡಿಗೆ ಹೋಗ್ತದ, ಒಂದು ಒಂದನೇ ಏನು ಎರಡನೇ ಕ್ಲಾಸ್ ಐತಿ.
ಹ್ಞೂ ಹ್ಞೂ.
ಸಣ್ಣ ಸಣ್ಣ ಮಕ್ಳು ಅದಾವ, ಏನು ಮಾಡ್ತಿ? ಅವ್ರ ಯಜಮಾನ್ರು ಬಿಟ್ಟು ಹೋಗ್ಬಿಟ್ರ.
ಹ್ಞೂ. ಅದೇ.
ಆಕಿ ಮೇಲೆ ಎಲ್ಲ ಜವಾಬ್ದಾರಿ ಈಗ, ಎರಡು ಮಕ್ಕಳದ ಜವಾಬ್ದಾರಿ ಆಕಿ ಮೇಲೆ, ಮನೆ ಜವಾಬ್ದಾರಿ ಆಕಿ ಮೇಲೆ.
ಹ್ಞೂ
ಸ್ವತಃ ರೊಟ್ಟಿ ಮ್ಯಾಗ ದುಡಿಬೇಕು, ತಿನ್ನಬೇಕು, ಹಂಗೈತೆ ಆಕಿದು.
ಹ್ಞೂ. ಮತ್ತು
ಓಕೆ ಸ್ನೇಹಿತರೆ, ಈ ಥರ ಇದೆ ನೋಡಿ. ಇನ್ನೂ ಒಮ್ಮೆ ಹೇಳ್ತೀನಿ, ಅವ್ರ ಹತ್ರ ಪರ್ಚೇಸ್ ಮಾಡಿ ಬಟ್ಟೆಗಳು ತಗೊಳ್ಳಿ, ಅವ್ರಿಗೊಂದು ಹೆಲ್ಪ್ ಆಗುತ್ತೆ. ಇಷ್ಟು ತರಿಸಿದ್ ನೋಡ್ರಿ ನಾನಂತೂ.
ಚಂದ ಸೀರೆ.
ನನ್ನ ನೈಟಿ ಭಾಳ ಇಷ್ಟ ಆಯ್ತಮ್ಮ.
ಹ್ಞೂ, ಚಂದ ಅದ ನೈಟಿ.
ನೈಟಿ ಭಾಳ ಇಷ್ಟ ಆಯ್ತು.
ಭಾರಿ ಅದ ಮೆತ್ತಾಗ.
ಹ್ಞೂ.
ಮೈ ಮ್ಯಾಗ ಆದೇ ಇಲ್ಲ ನಂಗೆ.
ಬಟ್ಟೆನೂ ಚಂದ ಐತಿ, ಬಟ್ಟೆನೂ ಚಂದ ಐತಿ.
ಬಟ್ಟೆ ಚಂದ ಅದ.
ಆಮೇಲೆ ಇದು ಡಿಸೈನ್ ಬಂದೈತಲ್ಲ, ಚಂದ.
ಹ್ಞೂ. ಗನ್ ಚಂದ ಅದ ಬಿಡ್ರಿ.
ಹ್ಞೂ.
ನೋಡಿ ಏನು ಕಾಯಸ್ಪಟ್ಟು ಹ್ಯಾಂಗೆ ಕಳ್ಸ್ಯಾಳ.
ಪಾಲಿಸ್ಟರ್ ಅದ ಕಾಟನ್?
ಅಲ್ಲ, ಕಾಟನ್ ಅದ, ಕಾಟನ್ ಅದ.
ಹ್ಞೂ, ಕಾಟನ್ ಅದ.
ಕಾಟನೇ ಅದ.
ಹ್ಞೂ.
ಹ್ಞೂ, ಕಾಟನ್ ಮೆತ್ತಾಗ.
ಸೈಪ್ ಕಾಟನ್ ಅಂತಾರಲ್ಲ, ಸೈಪ್ ಕಾಟನ್ ಅದ.
ಹ್ಞೂ, ಪೇಪರ್ ಕಾಟನ್ ಮೆತ್ತಾಗದ, ಮೆತ್ತಗೆ.
ಇದು ಹೊಲ್ಕೊಂತೀನಿ, ಹೊಲ್ಕೊಂಡು ಸ್ವಲ್ಪ ಲೆಂತ್ ಜಾಸ್ತಿ ಆಯ್ತು, ಉದ್ದು ಜಾಸ್ತಿ ಆಯ್ತಲ್ಲ.
ಹ್ಞೂ. ಹ್ಞೂ ಹ್ಞೂ, ಉದ್ದದು.
ಹಾಂ, ಸ್ವಲ್ಪ ಮಡಚಿ ಹೊಲಿದ್ಬಿಟ್ಟು
ಮಡ್ಚಿ ಹೊಲ್ದಿದ್ರೆ.
ಹಾಕ್ಕೊತೀನಿ ಒಂದಿನ, ಹಾಕ್ಕೊಂಡು ತೋರಿಸ್ತೀನಿ.
ಹ್ಞೂ.
ಆಯ್ತು, ಡೈಲಿ ಹಾಕ್ಕೊಂಡು ಬಿಡ್ತೀನಿ. ಇದು ಒಂದಿನ ಓಕೆ, ಇದು ಒಂದಿನ ಉಟ್ಕೊತೀನಿ ಸೀರೆ.
ಹ್ಞೂ.
ಇದು ಉಟ್ಕೊಂಡಾಗ ನಿಮ್ಗೆ ಶೇರ್ ಮಾಡ್ಕೊತೀನಿ ಅಂತ.
ಹ್ಞೂ.
ಇನ್ನು ಬ್ಲೌಸ್ ರೆಡಿ ಮಾಡ್ಕೋಬೇಕು ಇದಕ್ಕೆ.
ಹ್ಞೂ.
ಬ್ಲೌಸ್ ರೆಡಿ ಮಾಡ್ಕೊಂಡು.
ಎರಡು ಅದಂದ್ರೆ ಚಂದ ಕಾಣ್ತದೆ. ಒಂದು ಲಂಗ ತರಿಸ್ರಿ ಅಂಥದ್ದು.
ಅದ ನಾ ಒಮ್ಮೆ ಒಂದು ಡಜನ್ ತಂದು ಬಿಡ್ತೀನಿ.
ಅದು. ಹ್ಞೂ.
ಸಿಂದಿಗೆ ಹೋಗಿರ್ತೀನಲ್ಲ, ಸಸ್ತಾ ಬೀಳ್ತಾವಮ್ಮ ಒಂದು ಡಜನ್ದಾಗ.
ಹ್ಞೂ. ಹ್ಞೂ.
ಒಂದು ಡಜನ್ ತೊಗೋತೀವ, ಒಂದು ಡಜನ್ದಾಗ ಅವ್ವ ನಾಲ್ಕು, ನಾ ನಾಲ್ಕು, ತಂಗಿ ನಾಲ್ಕು ತೊಗೊಂಡ್ಬಿಡ್ತೀನಿ.
ಹ್ಞೂ. ಹ್ಞೂ.
ಸಸ್ತಾ ಬೀಳ್ತಾವ. ಸುಮ್ಮನೆ ಒಂದು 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 ಹ್ಞೂ ಅಂತ ಯಾಕೆ 300 ರೂಪಾಯಿ ಕೊಟ್ಟು ಅವು ಜೋಡಿ ತೊಗೊಳೋದಕ್ಕಿಂತ 80 ರೂಪಾಯಿಗೆ ಒಂದು ಲಂಗ ಬೀಳ್ತಾವ ಅಲ್ಲಿ.
ಸಸ್ತ. ಹ್ಞೂ. ಹಾಗೆ. ಹ್ಞೂ, ಮತ್ತು ಇಲ್ಲಿ 300. ಮತ್ತು ಪಾಡ.
80 ರೂಪಾಯಿಗೆ ಒಂದು ತೊಗೊಳೋದೆಲ್ಲಿ, 150 ರೂಪಾಯಿಗೆ ಒಂದು ತೊಗೊಳೋದೆಲ್ಲಿ?
ಹ್ಞೂ, ಮತ್ತು.
ಹಿಂಗಾಗಿ ಹೋಲ್ಸೇಲ್ದಾಗ ತೊಗೊಂಬಂದ್ಬಿಡ್ತೀವಿ ನಾವು.
ಹ್ಞೂ. ಹಾಗೆ ತರೋದೇ ಪಾಡ ಅವನ್ನ.
ನಮ್ಮವ್ವ ಬೈತಾಳ, ಎಷ್ಟು ಸೀರೆ ತಗೋತೀಯ ಯವ್ವ ನೀನು, ಒಂದು ಟ್ರೆಜರ್ ಬಿಗದದಲ್ಲಿ ಇನ್ನ ಸೀರೆ ಅಂತಿದ್ಯಾ ಅಂತ ಬೈತಾಳ ನಮ್ಮವ್ವ.
ಹ್ಞೂ. ಹ್ಞೂ ಹ್ಞೂ.
ಆದ್ರೆ ಏನು ನಿಮ್ಮ ಹೆಣ್ಮಕ್ಳಿಗೆ ಬಳಿ ಸೀರೆ.
ಸೀರೆ ಆಯಿತು, ಎರಡು ಇದ್ದರೆ.
ಎಲ್ಲರ ಜಾತ್ರೆಗೆ ಹೋಗು, ನಾ ಮೊದಲು ನೋಡೋದೇ ಬಳಿ, ಯಾವ ಚಂದವ ಯಾವ ಇಲ್ಲ.
ಹ್ಞೂ. ಯಾವ?
ಮೊದಲು ಬಳಿ ತೊಗೊಂತೀನಿ.
ಹ್ಞೂ.
ಹಿಂಗೇನ್ರ ಇದಿತ್ತಾಗ ಮೊದಲು ಸೀರೆ. ಎಷ್ಟು
ಈಗ ಯಾರು ಬರಲಿಲ್ಲವ ನೀನು, ನಾನೇ ತಂದು ಕೊಟ್ಟೆ.
ಹಾಂ, ತಂದು ಕೊಟ್ಟಿಲ್ಲ, ನಾ ಬರ್ಲಿಲ್ಲ ಅಂದ್ರೆ ತಂದು ಕೊಟ್ಟಿಲ್ಲ ನೀನು.
ಬಸಮ್ಮನೇ ಇಷ್ಟ ಮಾಡಿ ತೊಗೊಂಬಂದಳು.
ಹಾಂ, ಹೇಳಿನಿ ವಿಡಿಯೋದಾಗ, ಅಮ್ಮ ತಂದು ಕೊಟ್ಟ ಬಳೆ ಅಂತೇಳಿ.
ಹ್ಞೂ. ಹ್ಞೂ. ಅವು ತಾನು ಎಂಥವು ತೊಗೋತೀಳನ ಅಂದೆ, ಇಲ್ಲ ನಾ ತೊಗೋತೀನಿ ತಗೋರಿ ಅಂತೇಳಿ ತೊಗೊಂಡ್ರು.
ಹ್ಞೂ
ಸಣ್ಣ ಚುಕ್ಕಿ ಇರ್ತವೆ ಊಟ ಹಾಕ್ಯತಾಳ.
ಹ್ಞೂ. ಓಕೆ ಸ್ನೇಹಿತರೆ, ಈ ವಿಡಿಯೋ ಹಿಂಗಿತ್ತು, ಸಣ್ಣ ವಿಡಿಯೋ. ಹೆಂಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕಿ ತಿಳಿಸಿ. ಓಕೆ, ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. Thanks for watching, bye.